ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. PRIME GUEST ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಗಣೇಶ್ ಪ್ರಭು ಮರಾಠಿಕೊಪ್ಪ. ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಪತ್ರಿಕಾ ವಿತರಕರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ಶಿರಸಿ ತಾಲೂಕಿನ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ.
ನಮಸ್ಕಾರ
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಗಣೇಶ್ ಅವರೇ. ತಾವು ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಶಿರಸಿಯಲ್ಲಿ ಪತ್ರಿಕಾ ವಿತರಕರಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಿ. ಬಹುತೇಕ ಪತ್ರಿಕಾ ವಿತರಕರ ದಿನಚರಿ ಹೇಗಿರ್ತದೆ ಹೇಳಿ ತಿಳ್ಕೊಳ್ಳುವಂತ ಕುತೂಹಲ ಸಾಕಷ್ಟು ಜನರಿಗಿದೆ. ಯಾಕಂದ್ರೆ ಸಾಮಾನ್ಯರು ಎದ್ದೇಳುವ ಸಮಯದೊಳಗೆ ನಿಮ್ಮ ಕೆಲಸಗಳು ಬಹುತೇಕ ಮುಗಿದಿರ್ತವೆ. ಹಾಗಾಗಿ ಪತ್ರಿಕಾ ವಿತರಕರ ದಿನಚರಿ ಹೆಂಗಿರ್ತದೆ?
ಪತ್ರಿಕಾ ದಿನಾಚರಣೆ ಚ ದಿನಚರಿ ಅಂತ ಹೇಳಿದ್ರೆ, ಬೆಳಗ್ಗೆ ನಾವು ಬೆಳಗ್ಗೆ ಮೂರುವರೆಗೆ ಪತ್ರಿಕಾ ಫೀಲ್ಡಿಗೆ ಬಂದಿರ್ತೇವೆ. ಯಾರೂ ಎದ್ದಿರೋದಿಲ್ಲ ಇನ್ನು.
ಹೌದು.
ಚಳಿ ಇರಲಿ, ಮಳೆ ಇರಲಿ, ಗಾಳಿ ಇರಲಿ, ಏನೇ ಇರಲಿ, ನಾವು ಮೂರುವರೆ ಗಂಟೆಗೆ ಎಲ್ಲ ಪತ್ರಿಕೆ ಅವರು ಅವ್ರವ್ರ ಜಾಗಕ್ಕೆ ಬಂದು ತಲುಪ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಪತ್ರಿಕೆ ಬರ್ ಬಂದಿರೋದಿಲ್ಲ. ಒಂದೊಂದು ಒಂದು ಒಂದು ಪತ್ರಿಕೆ ಬಂದಿರ್ತದೆ, ಬಾಕಿ ಪತ್ರಿಕೆ ಕಾಯೋದಾಗ್ತದೆ.
ಹ್ಮ್
ಎಲ್ಲ ಪತ್ರಿಕೆ ಬರೋ ತನಕ ನಾಲ್ಕು, ನಾಲ್ಕೂವರೆ, ನಾಲ್ಕು ಮುಕ್ಕಾಲೊಳಗೆ ಎಲ್ಲ ಪತ್ರಿಕೆ ಬರ್ತದೆ. ಬಂದಮೇಲೆ ಅದಕ್ಕೆ ಸಪ್ಲಿಮೆಂಟ್ರಿ ಇರ್ತದೆ, ಸಪ್ಲಿಮೆಂಟ್ರಿ ಹಾಕ್ಕೋಬೇಕಾಗ್ತದೆ. ಸಪ್ಲಿಮೆಂಟ್ರಿ ಹಾಕಿ ಪತ್ರಿಕೆಯನ್ನು ಜೋಡಿಸ್ಕೋಬೇಕು, ಎಲ್ಲೆಲ್ಲಿ ಹೋಗಬೇಕು, ಬಂಡಲ್ ಕಟ್ಟೋದು ಬಂಡಲ್ ಕಟ್ಕೋಬೇಕು, ಎಲ್ಲ ರೆಡಿ ಮಾಡಿಕೊಂಡು ನಾವು ಹೊರಡೋದು ಒಂದು ಐದೂವರೆ ಆಗ್ತದೆ. ಐದೂವರೆಯಿಂದ ಹೊರಟ್ರೆ ಒಂದು ಲೈನ್ ಒಂದು ರೂಟ್ ಮಾಡ್ಕೊಂಡಿರ್ತೇವೆ. ಆ ರೂಟ್ ಮುಖಾಂತರ ಹೋಗಿ ಮೊದಲು ಯಾರಿಗೆ ತಲುಪಿಸ್ಬೇಕು, ಆನಂತರ ಮತ್ತೊಬ್ರು ಯಾರಿಗೆ ಕೊಡಬೇಕು, ಆನಂತರ ಎಲ್ಲೆಲ್ಲಿ ಅಂಗಡಿಗಳು ಓಪನ್ ಆಗೋಕ್ಕಿಂತ ನಂತರದಲ್ಲಿ ಕೊಟ್ಟರೆ ಆಗ್ತದೆ ಅಂತೆಲ್ಲ ನೋಡಿ ಆ ರೀತಿಯಿಂದ ಕೊಡ್ತಾ ಬರ್ತೇವೆ. ಆ ರೀತಿ ಮುಗಿಸೋ ತನಕ ಒಂಬತ್ತು ಗಂಟೆ ಒಂಬತ್ತು ಗಂಟೆ ನಮ್ಮ ಪತ್ರಿಕೆ ಕಾರ್ಯಕ್ರಮ ಮುಗೀತದೆ.
ಹ್ಮ್
ಹಾಕಿ ಪತ್ರಿಕೆ ಹಾಕಿ ಮುಗೀತದೆ. ಹಾಕಿ ಮುಗಿದ್ಮೇಲೆ ಮನೆಗೆ ಹೋಗಿ ತಿಂಡಿ, ಆನಂತರ ಮುಖ್ಯ ಮುಂದಿನ ಕಾರ್ಯಕ್ರಮ ನಮ್ಮದು ಇರ್ತದೆ. ಆನಂತರ ಒಂದು ಹತ್ತೂವರೆ ಹನ್ನೊಂದು ಗಂಟೆ ಹಾಗೆ ಪತ್ರಿಕೆ ಕಲೆಕ್ಷನು ಬಿಲ್ಲು, ಅಂದರೆ ಆ ಸಂದರ್ಭ ಪೇಪರ್ ಹಾಕೋ ಸಂದರ್ಭ ನಾವು ಕಲೆಕ್ಷನ್ ಮಾಡಲಿಕ್ಕೆ ಆಗೋದಿಲ್ಲ. ಪೇಪರ್ ಪತ್ರಿಕಾ ವಿತರಕ ಪತ್ರಿಕೆ ವಿತರಣೆ ಮಾಡ್ತೇವಲ್ಲ, ಅದು ಕಲೆಕ್ಷನ್ ಮಾಡೋದಿರ್ತದೆ. ಕಲೆಕ್ಷನ್ ಮಾಡಿ ಬಂದು ಮಧ್ಯಾಹ್ನ ಎರಡು ಗಂಟೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ, ಸಾಧ್ಯ ಆದರೆ ಮತ್ತು ಸಂಜೆ ಕಲೆಕ್ಷನ್ ಇದ್ದರೆ ಕ ಸಂಜೆ ಕಲೆಕ್ಷನ್ ಮಾಡ್ತೇವೆ, ಇಲ್ಲಾಂದರೆ ಆದಷ್ಟು ಕಲೆಕ್ಷನ್ ಕಲೆಕ್ಷನ್ ಎಲ್ಲ ಮಾಡಿ ಮನೆ ಹೋಗ್ತೇವೆ
ಓಕೆ. ಅಂದ್ರೆ ಬೆಳಿಗ್ಗೆ ಮೂರುವರೆಗೆ ಆರಂಭ ಆದಂತ ನಿಮ್ದು ದಿನಚರಿ ರಾತ್ರಿವರೆಗೂ ಇರುತ್ತೆ.
ಇರುತ್ತೆ.
ಹಾ
ಅಂತ ಹೇಳಿದ್ರೆ ಮಧ್ಯದ ಪತ್ರಿಕೆ ಹಾಕೋದು ಒಂಬತ್ತು ಗಂಟೆ ಮುಗೀತದೆ.
ಹಾ
ಅಂಥದ್ರಲ್ಲಿ ಕಲೆಕ್ಷನ್ನು, ಬ್ಯಾಂಕ್ ವ್ಯವಹಾರ ಅದು ಹಾಗೆ.
ಕಲೆಕ್ಷನ್ ಮಧ್ಯೆ ಸ್ವಲ್ಪ ಬ್ಯಾಂಕಿನ ವ್ಯವಹಾರ, ಮಧ್ಯೆ ಸ್ವಲ್ಪ ರೆಸ್ಟು ರೆಸ್ಟ್ ಬೇಕೇ ಬೇಕು, ನಿದ್ರೆ ಮಾಡಲೇಬೇಕು.
ಹೌದು ಹೌದು ಹೌದು.
ಹಾಂ ಈಗ ಪತ್ರಿಕೆ ಏಜೆಂಟ್ ಆಗೋದು ಲಾಭದಾಯಕ ಉದ್ಯಮ ಅಥವಾ ಆರ್ಥಿಕವಾಗಿ ಅನುಕೂಲ ಆಗ್ತದೆಯಾ, ಹೇಗೆ ಅದು?
ಹಾಂ, ಲಾಭದಾಯಕ ಯಾಕೆ ಕೇಳೋದು, ನಮ್ಮ ಲಾಭದಾಯಕನೇ. ಅದು ನಾವು ಏಜೆಂಟ್ರು, ನಾವು ಲಾಭದಾಯಕ ಮಾಡ್ಕೊಳ್ಳೋದು ಇರ್ತದೆ.
ಹ್ಮ್.
ನಾವು ಸರಿಯಾಗಿ ಪತ್ರಿಕೆ ಮುಟ್ಟಿಸ್ಬೇಕು. ಪತ್ರಿಕೆ ಮುಟ್ಸಾದ್ಮೇಲೆ ಅದನ್ನು ನಾವು ಸರಿಯಾಗಿ ಟೈಮಿಗೆ ನಾವು ಕಲೆಕ್ಷನ್ ಮಾಡಬೇಕು. ಅದನ್ನ ಕಸ್ಟಮರು ಕಸ್ಟಮರ್ ಸ್ಪಂದಿಸ್ತಾರೆ.
ಹ್ಮ್.
ಕೆಲವು ಕಸ್ಟಮರ್ ಇರ್ತಾರೆ ನಾಳೆ ಬರ್ರಿ ಇವತ್ತು ಬರ್ರಿ ಅನ್ನೋರು, ಈಗ ಭಾಳ ಕಡಿಮೆ ಆಗಿದೆ ಅಂತ ಇಲ್ಲ. ಮತ್ತು ನಾವು ಟೈಮ್ ಟು ಟೈಮ್ ನಾವು ಅವ್ರಿಗೆ ಹೋಗಿ ಕಲೆಕ್ಷನ್ ಮಾಡೋದು ಇರ್ತದೆ. ಕಲೆಕ್ಷನ್ ಮಾಡೋದು ನಾವು ಕಲೆಕ್ಷನ್ ಮಾಡಿ ದುಡ್ಡನ್ನು ಪತ್ರಿಕೆ ಇವರಿಗೆ ನಾವು ಕಂಪ್ನಿಗೆ ತುಂಬೋದಾಗಲಿ ಅದನ್ನ ಕರೆಕ್ಟಾಗಿ ಮಾಡಿ ಕರೆಕ್ಟಾಗಿ ವ್ಯವಹಾರ ಇಟ್ಕೊಂಡ್ರೆ ಅದು ಲಾಭದಾಯಕನೇ.
ಹ್ಮ್.
ಇಷ್ಟು ವರ್ಷ ನಾವು ಲಾಭ ಲಾಭನೇ ಮಾಡ್ತಾಯಿದ್ದೇವೆ.
ಹ್ಮ್.
ಅಂದರೆ ಯಾರು ಏಜೆಂಟ್ರು, ಕೆಲವು ಏಜೆಂಟ್ರು ಮಾಡ್ತಾ ಇಲ್ಲ ಇರ್ಬೋದು, ಆದರೆ ನಾವು ಅಂದರೆ ಅದು ಲಾಭದಾಯಕನೇ.
ಹ್ಮ್. ಈ ಕೆಲವು ಏಜೆಂಟ್ಗಳ ಮೇಲೆ ಅವ ಆರೋಪಗಳಿವೆ. ಈಗ ಅವರು ಪತ್ರಿಕೆ ಹಾಕ್ತಾರೆ, ಜನರಿಂದ ಪತ್ರಿಕೆಗಳಿಗೆ ಒಂದಕ್ಕೆ ನಾಲ್ಕು ರೂಪಾಯಿನೋ ಐದು ರೂಪಾಯಿನೋ ಪತ್ರಿಕೆ ಮುಖಬೆಲೆ ಏನಿರುತ್ತೆ ಆ ಹಣವನ್ನ ಜನರಿಂದ ತಗೋತಾರೆ ಈಗ ತಿಂಗಳ ಪ್ರಕಾರನೇನೋ. ಆದ್ರೆ ಅದನ್ನ ಸರಿಯಾಗಿ ಯಾವ ಪತ್ರಿಕೆ ಸಂಘಕ್ಕೆ ಅಥವಾ ಒಂದು ಸಂಸ್ಥೆಗೆ ತಲುಪಿಸ್ಬೇಕು ಏಜೆಂಟ್ಗಳು ಕಲೆಕ್ಟ್ ಆದ ಹಣವನ್ನ, ಅದನ್ನ ಮಾಡಲ್ಲ, ತಮ್ಮ ಹತ್ರ ಇಟ್ಕೊಂಡಿರ್ತಾರೆ, ಸಾಕಷ್ಟು ಸತಾಯಿಸ್ತಾರೆ. ಇದರ ಪತ್ರಿಕೆಗಳನ್ನು ನಡೆಸುವಂತ ಸಂಸ್ಥೆಗಳಿಗೂ ಸಮಸ್ಯೆ ಆಗತ್ತೆ. ಹಾಗಾಗಿ ಹಾಗಂತ ಹಾಗೆ ಮಾಡುವಂತ ಏಜೆಂಟ್ಗಳ ಮೇಲೂ ಆರೋಪ ಇದೆ. ನೀವೇನ್ ಹೇಳ್ತೀರಿ? ನೀವೊಬ್ಬ ಏಜೆಂಟ್ ಆಗಿ ನೀವೇನ್ ಹೇಳ್ತೀರಿ, ಇದು ಮಾಡೋದು ಸರಿನಾ?
ಅಲ್ಲ, ಏನಾಗಿದೆ ಗೊತ್ತುಂಟ, ಪತ್ರಿಕೆ ಏಜೆಂಟ್ರು ಕೆಲವಷ್ಟು ಜನ ಈಗ ಮೊದಲೇ ಮೊದಲೇ ಆ ರೀತಿ ಮಾಡ್ತಿದ್ರು, ಮೊದಲು ಮಾಡಿದವರು ಇದ್ದಾರೆ, ಆ ರೀತಿ ಕಂಪ್ನಿ ಇದು ಟೊಪ್ಪಿ ಹಾಕಿ ಹೋದವರು ಇದ್ದಾರೆ. ಈಗ ಈಗಿನ ದಿನಗಳಲ್ಲಿ ಆ ರೀತಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್.
ಪತ್ರಿಕೆಗಳು ಏನು ಮಾಡ್ತಾರೆ, ಕಲೆಕ್ಟ್ ಮಾಡಿದ ಹಣನ ಮೊದಲೇ ನಾವು ಡಿಪಾಸಿಟ್ ಅಂತ ತುಂಬಬೇಕಾಗ್ತದೆ.
ಹ್ಮ್.
ನಾವು ಡಿಪಾಸಿಟ್ ಇಡಬೇಕಾಗ್ತದೆ ಅಲ್ಲಿ. ಈಗ ನಮ್ಮ ಡಿಪಾಸಿಟ್ ಹಣಕ್ಕೆ ಅವರು ಇಂಟ್ರೆಸ್ಟು ಕೊಡ್ತಾರೆ. ಕಂಪ್ನಿಯವರು ಯಾವುದೇ ಕಾರಣಕ್ಕೂ ನಮ್ಗೆ ಮೋಸ ಮಾಡೋದಿಲ್ಲ.
ಹ್ಮ್.
ನಮ್ಮದು ಅಲ್ಲಿ ಡಿಪಾಸಿಟ್ ಇರ್ತದೆ, ಕಂಪ್ನಿ ಅದಕ್ಕೆ ಇಂಟ್ರೆಸ್ಟ್ ಕೊಡ್ತಾರೆ. ನಾವು ಕರೆಕ್ಟಾಗಿ ಸರಿಯಾಗಿ ತುಂಬಿದರೆ ಅಲ್ಲಿ ನಮ್ಮದು ಡಿಡಕ್ಷನ್ ಮಾಡೋದಿಲ್ಲ. ಅವಾಗ ನಾವು ಕರೆಕ್ಟಾಗಿ ತುಂಬಬೇಕಾಗ್ತದೆ. ನಾವು ಕಲೆಕ್ಷನ್ ಮಾಡೋದು ಕಲೆಕ್ಷನ್ ಮಾಡೋದು ಮೊದಲನೇದಾಗಿ ಕಲೆಕ್ಷನ್ ಮಾಡಲೇಬೇಕು. ಪ್ರತಿ ತಿಂಗಳ ನಾವು ಹೋಗಿ ಕಲೆಕ್ಷನ್ ಮಾಡಲೇಬೇಕು. ಕಲೆಕ್ಷನ್ ಮಾಡಿದ ದುಡ್ಡನ್ನು ನಾವು ಕಂಪ್ನಿ ತುಂಬಲೇಬೇಕು. ಅಂದರೆ ನಮ್ಮ ಕ ನಮ್ದು ಏನಾಗ್ತದೆ, ನಮ್ಮ ಕಲೆಕ್ ನಮ್ಮ ಕಮಿಷನ್ ಇಟ್ಕೊಂಡು ಉಳ್ದಿನ ಅವರು ತುಂಬಬೇಕು.
ಹ್ಮ್.
ಅದಕ್ಕಾಗಿ ನಮ್ಮಲ್ಲೇ ದುಡ್ಡು ಅವ್ರು ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಮ ಪತ್ರಿಕೆ ಕೊಟ್ಟಿರ್ಬೇಕಾರೆ ನಾವು ಅದನ್ನು ಹಂಡ್ರೆಡ್ ಪರ್ಸೆಂಟ್ ತುಂಬಲೇಬೇಕು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್.
ಈಗ ಪತ್ರಿಕಾ ವಿತರಕ ಪತ್ರಿಕಾ ಇದರಲ್ಲಿ ಫೀಲ್ಡಲ್ಲಿ ನಮ್ಮ ನಾವು ವಿತರಣೆ ಮಾಡೋದ್ರಲ್ಲಿ ಇದು ನಮ್ಮ ಪತ್ರಿಕೆ ಇದು ಎಷ್ಟು ಜನ ಬದುಕ್ತಾರೆ ಕೇಳಿದ್ರೆ, ಕೊನೆಯದಾಗಿ ಫಸ್ಟ್ನೇದಾಗಿ ಸ ನಾವು ಪತ್ರಿಕೆ ಹಂಚಬೇಕಾದ್ರೆ ಸಂಪಾದಕರು ಫಸ್ಟ್ ಪ ನ್ಯೂಸ್ ಸುದ್ದಿಯನ್ನು ಒಟ್ಟು ಮಾಡಿ ಇದು ಮಾಡ್ಲಿಕ್ಕೆ ಸಂಪ್ ರಿಪೋರ್ಟರ್ಸಿಂದ ರಿಪೋರ್ಟ್ ಸ್ಟಾರ್ಟ್.
ಐದು ರೂಪಾಯಿ ಮುಖಬೆಲೆ ಅಂತ ಇಟ್ಕೊಂಡ್ರೆ
ಹಾಂ, ಐದು ರೂಪಾಯಿ ಮುಖಬೆಲೆ ಅಂತ ಹೇಳಿದ್ರೆ ಐದು ರೂಪಾಯಿ ಬರೀ ಐದು ರೂಪಾಯಿ ಮುಖಬೆಲೆ ಅಂತ ನಮ್ಗೆ ಜನರಿಗೆ ಕಾಣ್ತಾ ಬಿಟ್ಟರೆ ಅದ್ರ ಹಿಂದೆ ಎಷ್ಟು ಶ್ರಮ ಇರ್ತದೆ ಅನ್ನೋದನ್ನು ಒಂದು ಹೇಳುತ್ತೇನೆ. ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ.
ಐದು ರೂಪಾಯಿ ಪತ್ರಿಕೆ ಒಂದು ರಿಪೋರ್ಟ್ರು ಅವನು ಸುದ್ದಿಯನ್ನು ಅಲ್ಲಿ ಇಲ್ಲಿ ಹೋಗಿ ಬೆಳಗ್ಗೆ ಮಳೆ ಇರಲಿ ಚಳಿ ಇರಲಿ ಗಾಳಿ ಅವನೂ ಸಹಿತ ಅದು ಸುದ್ದಿಯನ್ನು ಕಲೆಕ್ಟ್ ಮಾಡಿ ಸಂಪಾದಕ ತಂದು ಮುಟ್ಟಿಸ್ತಾನೆ. ಸಂಪಾದಕನ ಸುದ್ದಿಯನ್ನು ಮಾಡಿ ಕ್ಲೀನಾಗಿ ಸುದ್ದಿಯನ್ನು ಮಾಡಿ ಒಂದು ಪತ್ರಿಕೆ ಮುದ್ರಣ ಕಳಿಸ್ತಾರೆ. ಮುದ್ರಣ ಕಳಿಸ್ಬೇಕಾದ್ರೆ ಮುದ್ರಣ ಮಾಡೋನು ಒಂದು ಬದುಕ್ತಾನೆ. ಆನಂತರ ಪತ್ರಿಕೆ ಮುದ್ರಣಕ್ಕೆ ಪೇಪರ್ ಬೇಕು, ಇಂಕ್ ಬೇಕು, ಅದಕ್ಕೆ ಬೇಕಾದ ಮಟೀರಿಯಲ್ ಬೇಕು, ಅದನ್ನು ಅವ ಅವನು ಆ ಪತ್ರಿಕೆ ಕೊಡೋನು ಅವನು ಬದುಕ್ತಾನೆ. ಆ ಹಂತದಲ್ಲಿ ಪತ್ರಿಕೆ ಪ್ರಿಂಟಾಗಿ ಬಂದಮೇಲೆ ಬಂಡಲ್ ಕಟ್ಟೋನು, ಬಂಡಲ್ ಕಟ್ಟು ವ್ಯಾನಿಗೆ ಕೊಡ್ತಾನೆ, ಅವನು ಬದುಕ್ತಾನೆ. ವ್ಯಾನಿಗೆ ವ್ಯಾನಿಂದ ಅವನು ತೊಗೊಂಡು ಬಂದು ನಮ್ಮ ಸಿರ್ಸಿಗೆ ತಲುಪ್ತಾನೆ. ಹುಬ್ಳಿ, ನಮಗಿಲ್ಲಿ ಸಿರ್ಸಿಗೆ ಬರೋದು ಹುಬ್ಳಿಯಿಂದ ಪತ್ರಿಕೆ. ಹುಬ್ಳಿಯಿಂದ ಬರ್ಬೇಕಾದ್ರೆ ವ್ಯಾನವನು ವ್ಯಾನವನು ಅವನು ವೆಹಿಕಲಲ್ಲಿ ತರ್ಬೇಕಾದ್ರೆ ಅವನು ಬದುಕ್ತಾನೆ. ಆ ನಂತರ ನಾನು ಬರ್ತೇನೆ, ನನ್ನ ಏಜ್ ನಾನು ನನ್ನ ಬಂಡಲನ್ನು ಕಟ್ ಮಾಡಿ ನಾನು ನಾನೆಲ್ಲ ನಾನು ಬದುಕ್ತೇನೆ. ನನ್ನ ಕೆಳಗೆ ಹುಡುಗರು ಪೇಪರ್ ಹಾಕಿ ಹುಡುಗರು ಬದುಕ್ತಾರೆ. ಆ ನಂತರದಲ್ಲಿ ನಿಮ್ಮ ಕೈಗೆ ಪತ್ರಿಕೆ ತಲುಪ್ತದೆ. ಅಲ್ಲಿ ಐದು ರೂಪಾಯಿ, ಬರೀ ಕೇವಲ ಐದು ರೂಪಾಯಿ ಪತ್ರಿಕೆ ನಿಮ್ಮ ಮನೆ ಬಾಗಿಲಿಗೆ ಬಂದ್ಬಿಡ್ತದೆ. ಆ ಇಷ್ಟು ಜನರ ಶ್ರಮ, ಇಷ್ಟು ಜನರ ಬದುಕು ಬರೀ ಐದು ರೂಪಾಯಿ ಪತ್ರಿಕೆ ಇದೆ.
ರಿಪೋರ್ಟರ್ಸು, ಸಂಪಾದಕರು, ಉಪಸಂಪಾದಕರು, ಅಲ್ಲಿ ಸ್ಟಾಫು, ಪ್ರಿಂಟರು, ಬಂಡಲ್ ಕಟ್ಟೋರು, ಟ್ರಾನ್ಸ್ಪೋರ್ಟೇಷನ್ನು, ಏಜೆಂಟ್ರು, ಹುಡುಗರು, ಜನರು, ಕನಿಷ್ಠ ಹತ್ತು ಜನ ಅಂತೂ, ಒಂದು ಹತ್ತು ಕುಟುಂಬ.
ಸ್ಟಾಪು, ಪ್ರಿಂಟರು, ಬಂಡಲ್ ಕಟ್ಟೋರು, ನಾವು ಪತ್ರಿಕೆ ಹಾಕೋರು ಹೋಗೋರು ಜನರು ಹತ್ತು ಜನ ಹತ್ತು ಜನ ಹೌದು ಹೌದು
ಅಂದ್ರೆ ಒಂದು ಎಳೆಯಲ್ಲಿ ಈಗೊಂದು ಚೈನ್ ಅಂತ ಬಂದ್ರೆ ಆ ಹತ್ತು, ಆ ಚೈನಲ್ಲಿ ಒಂದು ಹತ್ತು ಮಂದಿ ಅಂತೂ ಇರ್ತಾರೆ.
ಹೌದು ಹತ್ತು ಮಂದಿ ಹತ್ತು ಮಂದಿ ಒಂದು ಕೈಯಿಂದ ಪತ್ರಿಕೆ ನಿಮ್ಮ ಮನೆಗೆ ಬರಕ್ಕೆ ತಲುಪ್ತದೆ.
ಒಳ್ಳೆ ವಿಚಾರ ಅಂತ ಹೇಳಿದ್ರೆ.
ಅಂದರೆ ಅಷ್ಟು ಜನರಿಗೆ ನಾವು ಬರೀ ಐದು ರೂಪಾಯಿ ಪತ್ರಿಕೆ ಅನಿಸ್ತದೆ. ಆ ಐದು ರೂಪಾಯಿ ಪತ್ರಿಕೆಯಲ್ಲಿ ಎಷ್ಟು ಜನ ಜೀವನ ಮಾಡ್ತಾರೆ, ಅದು ಕೆಲವರು ಏನು ಐದು ರೂಪಾಯಿ ಅಂತಾರೆ, ಆದರೆ ಅದೊಂದು ಜೀವನ ಎಷ್ಟು ಜನರದ್ದು ಬದುಕು ಕಟ್ಕೊಂಡಿರ್ತಾರೆ ಅನ್ನೋದನ್ನು ಇಷ್ಟ.
ಹೌದು, ಒಂದು ಐದು ರೂಪಾಯಿಂದ ಒಂದು ಹತ್ತು ಜನ ಅಂತೂ ಕನಿಷ್ಠ ಹತ್ತು ಕುಟುಂಬ ಬದುಕ್ತದೆ.
ಹತ್ತು ಹಾಂ ಅದು ಕಟ್ಟು ಕುಟುಂಬ ಬದುಕ್ತದೆ.
ಈಗ ನಿಮಗೆ ಪತ್ರಿಕಾ ವಿತರಕರಿಗೆ ಈಗ ಸರ್ಕಾರದಿಂದ ವಿಶೇಷವಾಗಿ ಸವಲತ್ತುಗಳು ಏನಾದ್ರು ಇದೆಯಾ? ಜೊತೆಗೆ ಪ್ರಮುಖವಾಗಿ ನೀವು ಎದುರಿಸ್ತಾ ಇರುವಂತಹ ಸಮಸ್ಯೆಗಳೇನು?
ಈಗ ನಾವು ಆ್ಯಕ್ಚುಲಿ ಫಸ್ಟ್ ಅಂತ ಹೇಳಿದ್ರೆ ನಾನು ಸಮಸ್ಯೆನೇ ಹೇಳ್ತೇನೆ. ಸಮಸ್ಯೆ ಅಂತ ಹೇಳಿದ್ರೆ ನಮಗೆ ವಾ ವರ್ಷದಲ್ಲಿ ನಾಲ್ಕು ರಜೆ, ಮಳೆ ಇರಲಿ, ಚಳಿ ಇರಲಿ, ಗಾಳಿ ಇರಲಿ, ಏನೋ ಮನೇಲಿ ಪ್ರಾಬ್ಲಮ್ ಆಯಿತು, ಮನೇಲಿ ಸ ಸ ಇದು ಬಂತು, ಫಂಕ್ಷನ್ ಬಂತು, ಏನೇ ಇದ್ದರೂ ರಜೆ ಇಲ್ಲ.
ಹ್ಮ್
ಫಸ್ಟಾಗಿ ನಮ್ಗೆ ರಜೆ ಇಲ್ಲ. ರಜೆ ವರ್ಷದಲ್ಲಿ ನಾಲ್ಕೇ ರಜೆ. ಆ ನಾಲ್ಕು ರಜೆ ಬಿಟ್ಟರೆ ನಮ್ಮದೊಂದು ಬೇಡಿಕೆ ಅಂತ ಹೇಳಿದ್ರೆ ಅದು ಒಂದು ರಜೆ ವಿಷಯ ಒಂದು ಮಾತಾಡೋದು. ನಮ್ಮ ವರ್ಷದಲ್ಲಿ ಒಂದು ರಜೆ ಎಕ್ಸ್ಟ್ರಾ.
ಹ್ಮ್
ಎಲ್ಲರೂ ಯಾವುದೋ ಒಂದು ಹಬ್ಬದಲ್ಲಿ, ಈಗ ನಾವು ಚೌತಿ ಮರುದಿವಸ ರಜೆ ಇರ್ತದೆ, ಅದಕ್ಕೆ ಒಂದು ದಿವಸ ಎಕ್ಸ್ಟೆನ್ಷನ್ ಒಂದು ರಜೆ ಇದ್ದರೆ ಎಲ್ಲರೂ ಹೆಂಡತಿ ಮಕ್ಳು ಕರ್ಕೊಂಡು ಎಲ್ಲರೂ ಒಂದು ಹೋಗ್ಬೋದು ಅಂಥ ಫೆಸಿಲಿಟಿ ಒಂದು ಏನಾದ್ರು ಕಂಪ್ನಿಯವ್ರು ಮಾಡ್ಕೊಡ್ಬೋದು ಹೇಗೆ ಅನ್ನೋ ವಿಚಾರ ಬಗ್ಗೆ ಒಂದು.
ಹ್ಮ್ ಹ್ಮ್
ಎರಡನೇದಾಗಿ ನಮಗೆ ಈಗ ಆಗಲೇ ಫೆಸಿಲಿಟಿ ಬಗ್ಗೆ ಮಾತಾಡ್ಲಿಕ್ಕೆ ಹೋದರೆ ನಾಯಿ ಕಚ್ಚಿರೋ ಫೆಸಿಲಿಟಿ ಇದೆ ಅಂತೇಳಿ ನಮ್ಮ ಅಸೋಸಿಯೇಷನ್ ಹೇಳಿದ್ದಾರೆ.
ಹ್ಮ್
ಅದು ಇನ್ನೂ ತನಕ ನಾವು ಯಾರೂ ಫೆಸಿಲಿಟಿ ತೊಗೊಂಡಿಲ್ಲ ಆ ಫೆಸಿಲಿಟಿ.
ಹ್ಮ್
ನೆಕ್ಸ್ಟು ಆರೋಗ್ಯದ ಸಮಸ್ಯೆ ಆದರೆ ಮೊನ್ನೆ ಅರವತ್ತು ವರ್ಷ ತನಕ ಸಾರಿ ಐವತ್ತು ಐವತ್ತಾರು ವರ್ಷ ತನಕ ಇತ್ತು, ಅದು ಈಗ ಎಪ್ಪತ್ತು ವರ್ಷ ತನಕ ಮಾಡಿದ್ದಾರೆ ಏನೋ ಅಂಥೇಳಿ ಮೊನ್ನೆ ಪತ್ರಿಕೆಯಲ್ಲಿ ಬಂದಿದೆ. ಯಾವುದೇ ರೀತಿಯಲ್ಲಿ ಅಧಿಕೃತವಾಗಿ ನಮಗೆ ಇನ್ನೂ ತನಕ ನಾವು ಯಾವುದೂ ಫೆಸಿಲಿಟಿ ತೊಗೊಂಡಿಲ್ಲ ಸಿರ್ಸಿ ಊರಲ್ಲಿ. ಅಂದರೆ ಆ್ಯಕ್ಚುಲಿ ನಮ್ಮ ಅಸೋಸಿಯೇಷನ್ ಆಗಿ ಈಗ ಐದು ಐದು ತಿಂಗಳಾಗಿದೆ ನಮ್ಮ ಸಿರ್ಸಿ ಮಟ್ಟಿಗೆ. ನಮ್ಮ ಅಸೋಸಿಯೇಷನ್ ದೊಡ್ಡ ಪ್ರಮಾಣದಲ್ಲಿದೆ. ಈಗ ನಾವು ಮೊನ್ನೆ ಒಂದು ಚಿತ್ರದುರ್ಗದಲ್ಲಿ ಕರ್ನಾಟಕ ರಾಜ್ಯ ಅಸೋಸಿಯೇಷನ್ನಿಂದನೇ ಒಂದು ದೊಡ್ಡ ಫಂಕ್ಷನ್ ಆಯಿತು ಚಿತ್ರದುರ್ಗದಲ್ಲಿ.
ಹೌದು.
ಆದರೆ ನಮ್ಮ ನಮ್ಮ ಸಿರ್ಸಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಿಂದ ಹೋಗಿದ್ದ ನಾವು ಒಬ್ಬನೇ.
ಹ್ಮ್.
ಆ ರೀತಿ ಒಂದು ಅವರು ಬೇಡಿಕೆಗಳನ್ನು ತುಂಬ ಇಟ್ಟಿದ್ದಾರೆ. ನಮ್ಮ ಪೆನ್ಷನ್ ಸ್ಕೀಮ್ ಆಗಲಿ ಎಲ್ಲ ತುಂಬ ತುಂಬ ರೀತಿ ಅವ್ರು ಹೋರಾಟ ಮಾಡ್ತಾಯಿದ್ದಾರೆ. ಅದು ನಮ್ಗೆ ಇನ್ನೂ ತನಕ ಬಂದು ತಲುಪಲಿಲ್ಲ. ಅದು ಸರ್ ನಾನು ಒಂದು ಇಲ್ಲಿ ಸಿರ್ಸಿ ಒಂದು ಅಸೋಸಿಯೇಷನ್ ಮಾಡಿ ಅವ್ರು ನಮಗೆ ರಾಜ್ಯದಿಂದ ಒಂದು ಒಂದು ಲೆಟರ್ ಕಳಿಸಿದ್ರು. ಅದ್ರ ಪ್ರಕಾರ ಒಂದು ಅಸೋಸಿಯೇಷನ್ ಮಾಡಿ ಒಂದು ಅಸೋಸಿಯೇಷನ್ ಸದ್ಯಕ್ಕೆ ಒಂದು ಆರು ತಿಂಗಳಿಂದ ಮಾಡಿದ್ದೀವಿ. ಯಲ್ಲಾಪುರದಲ್ಲೂ ಅಸೋಸಿಯೇಷನ್ ಆಗಿದೆ, ಕಾರವಾರದಲ್ಲಾಗಿದೆ, ಭಟ್ಕಳದಲ್ಲಾಗಿದೆ, ಸಿರ್ಸಿಲ್ಲಾಗಿದೆ.
ಓಕೆ. ಈ ಕೊರೋನಾ ಸಮಯದಲ್ಲಿ ಪತ್ರಿಕಾ ವಿತರಕರ ಪರಿಸ್ಥಿತಿ ಹೆಂಗಿತ್ತು? ಆ ಒಂದು ಅನುಭವಗಳನ್ನ ಹಂಚ್ಕೋಬೋದಾ?
ಕಾ ಕರೋನಾ ಸಂದರ್ಭ ಅಂತ ಹೇಳಿದ್ರೆ ಒಂದು ಭಯಾನಕ ಸಂದರ್ಭ, ಒಂದು ಹೆದರಿಕೆಯಿಂದ ಮಾಡುವಂಥ ಹೆದರಿಕೆ ಸಂದರ್ಭ ಇತ್ತು. ಆ ಟೈಮಲ್ಲಿ ಫಸ್ಟ್ ನಮ್ಮ ಕರೋನಾ ಸಿರ್ಸಿಗೆ ಬಂತು, ಲಾಕ್ಡೌನ್ ಸ್ಟಾರ್ಟ್ ಆಯಿತು ಅಂದಾಗ ನಮಗೆ ಫಸ್ಟ್ ಹೆದರಿಕೆ, ಏನು ಮಾಡೋದಪ್ಪ ಹೇಗೆ ಅಂತೇಳಿ. ಆದರೂ ನಾವು ಪತ್ರಿಕೆ ಹೆದರಲಿಲ್ಲ. ಅಂದರೆ ನಮ್ಮ ಪತ್ರಿಕೆ ಕಳಿಸ್ಕೊಡೋರು ಏನು ಮಾಡಿದ್ರು ಕೇಳಿದ್ರೆ ಅವರು ಇದು ಮಾಡಲಿಲ್ಲ, ಬಂದ್ ಮಾಡ್ತೇವೆ ಬಂದ್ ಮಾಡುವ ಅಂತ ಹೇಳಿ ಹೇಳಲಿಲ್ಲ. ಆದರೆ ಜನರು ಭಾಳ ಹೆದರಿದ್ರು, ಪತ್ರಿಕೆ ಪೇಪರಿಂದ ಬರ್ತಂತೆ.
ಕೆಲವು ಕಡೆ ಪೇಪರ್ ಪತ್ರಿಕೆಯಿಂದ ಕೊರೋನಾ ಹಬ್ಬ ಅಂತ ಹೇಳುವಂತ ಮಾತು ಹಬ್ಬ.
ಹ್ಞೂ, ಅದು ಭಾಳ ರೂಮರ್ ಮಾಡಿದರು, ಭಾಳ ರೂಮರ್ ಮಾಡಿದ್ರು. ಕೆಲ ಕೆಲವಷ್ಟು ನಾವು ಹೇಳಿದ್ವಿ, ನಾವು ಒಂದು ಫಸ್ಟ್ ನಮ್ಗೆ ಬಂದ ತಕ್ಷಣ ನಮ್ಗೆ ಈಗ ನೋಡಿ ಪತ್ರಿಕೆ ನಿಮ್ಗೆ ಬಂತು ಅಂದ ತಕ್ಷಣ ಪತ್ರಿಕೆ ನಾವು ಫಸ್ಟ್ ನಿಮ್ಗೆ ಮುಟ್ಕೊಡ್ತೀವಿ, ನಾವು ಮುಟ್ಕೊಡ್ತೀವಿ ನಿಮ್ಮ ಪತ್ರಿಕೆ ಅಂತ ಹೇಳಿದಾಗ ಅವರಿಗೆ ಕೆಲವೊಂದು ಕನ್ವಿನ್ಸ್ ಆದರು.
ಹೌದು.
ಕೆಲವು ಜನ ಭಾಳ ಹೆದರಿಕೆ ಹೆದರಿಕೆ ಸ್ಟಾರ್ಟ್ ಆಗಿ ಅವರಿಗೆ ಹೆದರಿಕೆಯಿಂದ ತೊಗೊಳ್ಳಿಲ್ಲದೆ ಇದ್ದಾರೆ. ಆದರೆ ಕೆಲವೊಂದು ಭಾಳ ಪತ್ರಿಕೆ ನಮ್ಗೆ ಹೊಡೆತ ಬಿದ್ದಿದೆ ಆ ಟೈಮಲ್ಲಿ.
ಹ್ಮ್
ಆ ಟೈಮಲ್ಲಿ ಅಂದರೆ ಈಗ ನಮ್ಮ ನೂರು ಪತ್ರಿಕೆ ಇದ್ದದ್ದು ಒಂದು ಎಪ್ಪತ್ತು ಎಂಬತ್ತಕ್ಕೆ ಬಂದು ನಿಂತಿದೆ ಕೊರೋನಾ ಸಂದರ್ಭ. ಅದು ರಿಟರ್ನ್ ಸ್ಟಾರ್ಟೂ ಆಗಲಿಲ್ಲ.
ಹ್ಮ್
ಆದರೆ ನಮ್ಮ ಲೋಕಧ್ವನಿ ಪತ್ರಿಕೆ ಅಂತ ಹೇಳ್ಬೇಕಂತ ಹೇಳಿದ್ರೆ, ಲೋಕಧ್ವನಿ ಪತ್ರಿಕೆ ಅವ್ರು ನಾಲ್ಕು ತಿಂಗಳ ಪತ್ರಿಕೆ ಸ್ಟಾಪ್ ಮಾಡಿದರು.
ಹ್ಮ್
ನಾಲ್ಕು ತಿಂಗಳ ಪತ್ರಿಕೆ ಸ್ಟಾಪ್ ಮಾಡಿದಾಗಲ ನಾವು ಅದೇ ಇಂಡೆಂಟನ್ನು ನಾಲ್ಕು ತಿಂಗಳ ಹಿಂದಿನ ಇಂಡೆಂಟನ್ನೇ ನಾಲ್ಕು ತಿಂಗಳ ನಂತರ ಪತ್ರಿಕೆ ಸ್ಟಾರ್ಟ್ ಮಾಡಿದಾಗಲೂ ಅದೇ ಇಂಡೆಂಟನ್ನು ತೊಗೊಂಡು ಹೋದ್ವಿ.
ಹ್ಮ್
ಅದೇ ಇಂಡೆಂಟನ್ನ ಪತ್ರಿಕೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಏನು ಕಸ್ಟಮರ್ ಯಾವುದು ಇದು ಮಾಡಲಿಲ್ಲ.
ಹ್ಮ್
ಅವರು ಪತ್ರಿಕೆ ಅದೊಂದು ಸಪೋರ್ಟ್ ಮಾಡಿದ್ರಾಗ. ಮತ್ತು ಕರೋನಾ ಬಂದಾಗ ಕೆಲವೊಂದು ಮನೆ ಕ್ವಾರಂಟೈನ್ ಆಗಿತ್ತು, ಕೆಲವೊಂದು ಇದು ಬೇಲಿ ಹಾಕಿಟ್ಟಿದ್ರು.
ಹೌದು.
ನಮ್ಮ ಫಸ್ಟ್ ಸಿಸಿ ನಾವು ಒಂದು ಇದು ಹೇಳ್ಬೇಕಂತ ಹೇಳಿದ್ರೆ, ಒಂದು ನೆನಪು ಮಾಡ್ಕೋಬೇಕಂತ ಹೇಳಿದ್ರೆ, ಫಸ್ಟ್ ನಂಗೆ ಜೋಡಕಟ್ಟೆ ಹತ್ರ ಒಂದು ಮನೆಗೆ ಒಂದು ಕೊರೋನಾ ಬಂತು ಫಸ್ಟ್ ಕೇಸ್ ಸಿರ್ಸಿಗೆ. ಫಸ್ಟ್ ಕೇಸ್ ಬಂದಾಗ ನಮಗೆ ಅಲ್ಲಿ ಕರೆಸಿದ್ರು, ನೀವು ಪತ್ರಿಕೆ ಹೆಂಗೆ ಹಾಕ್ತೀರಿ, ಅದು ಒಂದು ನಾಲ್ಕು ನಾ ಒಂದು ಏರಿಯಾನ ಕ್ವಾರಂಟೈನ್ ಮಾಡಿದರು. ಹೆಂಗೆ ಪತ್ರಿಕೆ ಕೊಡ್ತೀರಿ, ಏನು ಮಾಡ್ತೀರಿ, ಪತ್ರಿಕೆ ಕೊಡ್ತೀರಿಲ್ಲ ಅಂತೇಳಿ. ಕಡೆ ನಾವು ಆಯಿತು, ಅವ್ರು ಕ್ವಾರಂಟೈನ್ ಮಾಡಿದ ಜಾಗದಲ್ಲಿ ಅಲ್ಲಿ ಪತ್ರಿಕೆ ಒಂದು ಇಟ್ಟು ಅವ್ರಿಗೆ ಸಹ ತಲುಪಿಸೋ ವ್ಯವಸ್ಥೆ ಮಾಡಿದ್ವಿ. ಯಾವುದೇ ಕಂಡೀಷನ್ ಯಾವುದೇ ಯಾವುದೇ ಮನೆಯೂ ಅವರಾಗೆ ಸ್ಟಾಪ್ ಮಾಡ್ರಿ ಅಂದರೆ ಸ್ಟಾಪ್ ಮಾಡಿದ್ರೆ ಬಿಟ್ಟರೆ ನಾವಾಗೆ ಸ್ಟಾಪ್ ಮಾಡಿ ನಾವೇ ಕರೋನಾ ಟೈಮಲ್ಲಿ ಯಾರಿಗೂ ಇದು ಮಾಡಿಲ್ಲ.
ಹ್ಮ್
ಮತ್ತು ನಮಗೆ ಒಳ್ಳೆ ಈ ಪೊಲೀಸ್ ಇಲಾಖೆ ಆಗಲಿ, ಆರೋಗ್ಯ ಇಲಾಖೆ ಆಗಲಿ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ನಮ್ಮ ಫಸ್ಟು ಕಾರ್ಡ್ ಕೊಟ್ಟು, I D card ಕೊಟ್ಟು, ಪೆಟ್ರೋಲ್ ಇವರಿಗೆ ಪೊಲೀಸರು ಪತ್ರಿಕೆ ಪೆಟ್ರೋಲ್ ಕೊಡ್ಬೋದು ಒಂದು ಒಂದಾಗಿ, ಮತ್ತು ಓಡಾಡಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಅಲ್ಲಿ ನಮ್ಮ ಪತ್ರಿಕೆ ಇವರು ರಿಪೋರ್ಟರ್ಸ್ ಆಗಲಿ ಅವರು ಹೆಲ್ಪ್ ಮಾಡಿದ್ದಾರೆ. ಕೊರೋನಾ ವ್ಯಾಕ್ಸಿನೇಷನ್ ಸಂದರ್ಭದಲ್ಲಿ ನಮ್ಮ ಇವರು ಪತ್ರಿಕೆಯವರು ಕೊಟ್ಟಿದ್ದಾರೆ.
ಪತ್ರಿಕಾ ಆಫೀಸ್ನವರಾಗಲಿ, ನಮ್ಮ ರಿಪೋರ್ಟರ್ಸ್ ಆಗಲಿ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ ನಮಗೆ.
ಓಕೆ. ಈಗ ಪರಿಸ್ಥಿತಿ ಹೆಂಗಿದೆ ಕೇಳಿದ್ರೆ, ಕಳೆದೊಂದು ಮೂರ್ನಾ ಐದು ವರ್ಷದಿಂದ ಇತ್ತೀಚೆಗೆ ಪ್ರಿಂಟ್ ಮೀಡಿಯಾಗಳು ಹಂತ ಹಂತವಾಗಿ ಸಂಖ್ಯೆ, ಪ್ರಿಂಟ್ ಆಗುವ ಪತ್ರಿಕೆಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈಗ ಯಾವುದೋ ಒಂದು ಸರ್ಕ್ಯುಲೇಷನ್ ಹತ್ತು ಸಾವಿರ ಇತ್ತಂದ್ರೆ ಎಂಟು ಸಾವಿರಕ್ಕೆ ಬಂದಿದೆ, ಎರಡು ಸಾವಿರ ಇರೋದು ಒಂದೂವರೆ ಸಾವಿರಕ್ಕೆ ಬಂದಿದೆ. ಮುಂದಿನ ಒಂದು ಐದು ವರ್ಷ ಅಥವಾ ಹತ್ತು ವರ್ಷದಲ್ಲಿ ಏನಾಗ್ತದೆ ಗೊತ್ತಿಲ್ಲ. ಬಹುತೇಕ ಮೀಡಿಯಾಗಳು ಡಿಜಿಟಲ್ನತ್ತ ಹೋಗ್ತಾ ಇದೆ. ಹಾಗಾದಾಗ ಪತ್ರಿಕಾ ಏಜೆಂಟ್ಗಳ ಕಥೆ ಏನು, ನಿಮ್ಮ ಅನಿಸಿಕೆ ಏನು?
ಅಲ್ಲ, ಈಗ ಅದೇ ಮೊದಲನೇದಾಗಿ ನಾನು ಹೇಳಿದ್ದು ಅದೇ ಸಮಸ್ಯೆ. ಈಗ ಈಗ ಏನಾಗಿದೆ ಕೇಳಿದ್ರೆ, ಫಸ್ಟ್ನೇ ಮೊದಲನೇದಾಗಿ ಮೊಬೈಲು. ಫಸ್ಟಾಗಿ ನಾವು ಪತ್ರಿಕೆ ಓದೋದು ಭಾಳ ಕಡಿಮೆ ಆಗಿದೆ. ಮನೇಲಿ ಏನಾಗಿದೆ, ಓಲ್ಡ್ ಏಜಲ್ಲಿ ಅಪ್ಪ ಅಮ್ಮ ಇರ್ತಾರೆ, ಅವ್ರು ಪತ್ರಿಕೆ ಓದ್ತಾ ಇರ್ತಾರೆ. ಯಂಗ್ ಜನ್ರೇಷನ್ ಆ ಪತ್ರಿಕೆ ಮನೇಲಿ ಬಾಗಿಲೇ ಬಿದ್ದು ಸಹಿತ ಹೆಕ್ಕಿಡುವುದಿಲ್ಲ. ಓದೋದ್ ಕಡೆಗೆ ಮಾತು ಫಸ್ಟ್ ಅದನ್ನು ತಗೊಳ್ಳಿ ಬರ್ ಮೊದಲೇ ಪತ್ರಿಕೆ ಓಡ್ ಬರ್ದು ತೊಗೋತಿದ್ರು. ನಾವು ಬಂದ್ವಿ ಅಂದ ತಕ್ಷಣ ಪತ್ರಿಕೆ ಬಂದು ತೊಗೊತಿದ್ರು. ಈಗ ಆ ಕಾಲ ಇಲ್ಲ. ಪತ್ರಿಕೆ ನೆಲದ ಮೇಲೆ ಬಿದ್ದು ಸಹಿತ ಅಲ್ಲೇ ಬಿದ್ದಿರ್ತದೆ, ಅಪ್ಪ ಬಂದೇ ತೊಗೋಬೇಕು. ಮತ್ತು ಮಾ ಏನು ಮಾಡ್ತಾರೆ ಕೇಳಿದ್ರೆ, ನಾಳೆ ಬೆಳಗ್ಗೆ ಅಪ್ ಇವತ್ತು ಅಪ್ಪ ಸತ್ತೋದ ಅಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಪತ್ರಿಕೆ ಫಸ್ಟ್ ಮಾಡೋ ಕೆಲಸ ಒಂದು ಪತ್ರಿಕೆ ಬಂದ್ ಮಾಡೋದು.
ಹ್ಮ್ ಹ್ಮ್
ತಂದೆಯವ್ರು ಓದ್ತಿದ್ರು ಮಾರ, ತಂದೆಯವ್ರು ಇಲ್ಲ ಹೇಳಿ ಏನು ಅನುಭವ ಆಗಿದೆ. ಅದು ನಮ್ಮ ಎಲ್ಲ ಏಜೆಂಟಿಗೂ ಅನುಭವ ಇದೆ.
ಹ್ಮ್
ಯಾಕಂದರೆ ಫಸ್ಟ್ ಮಾಡಿದ ಕೆಲಸ ಅದು ಅವನು. ಇಲ್ಲ ರಾತ್ರಿನೇ ಫೋನ್ ಮಾಡ್ತಾನೆ, ಅಪ್ಪ ಒಂದು ಹಿಂಗೆ ಹೋಗ್ಬಿಟ್ರು ಮಾರ್ರೆ, ನಾಳೆ ಪತ್ರಿಕೆ ಬೇಡ, ಹಾಂ ನಾಳೆ ಪತ್ರಿಕೆ ಅಪ್ಪ ಹೋಗಿದ್ದು ಮಾರ ಸ ಪತ್ರಿಕೆ ತೋರಿಸ್ತದೆ, ಈ ರೀತಿ ಬಂದಿದೆ.
ಹ್ಮ್ ನಾಳೆಯಿಂದ ಪತ್ರಿಕೆ ಬೇಡ ಅಂತ ಅಂದ್ರೆ ತನ್ ಅಪ್ ತಂದೆಯವ್ರ ಸಲುವಾಗಿ ಪತ್ರಿಕೆ ತರಿಸ್ತಾ ಇದ್ರು.
ಅದನ್ನ ಜನ್ ನಮ್ಮ ಜನರು ಓದೋದನ್ನು ಭಾಳ ಕಡಿಮೆ ಮಾಡಿದ್ದಾರೆ. ಅದು ಸಹ ಪತ್ರಿಕೆ ಕಡಿಮೆ ಯೂಸಲಿ ಕಡಿಮೆ ಆಗ್ತಾಯಿದೆ. ಅದನ್ನು ನಾವು ಆ ರೀತಿ ಅದಕ್ಕೆ ಆ ರೀತಿ ನೆಕ್ಸ್ಟು ನಮಗೆ ಅದೇ ಆರ್ಥಿಕ ಭದ್ರತೆ ಬಗ್ಗೆ, ಪೆನ್ಷನ್ ಬಗ್ಗೆ, ಮತ್ತು ಯಾವ ರೀತಿ ಸರ್ಕಾರ ನಮ್ಮ ಅಸೋಸಿಯೇಷನ್ ತುಂಬ ಅದ್ರ ಬಗ್ಗೆ ಹಿಂದೆ ಬಿದ್ದಿದ್ದಾರೆ. ಅದು ಕರೆಕ್ಟಾಗಿ ನಮ್ಗೆ ಪಿಕ್ಚರ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಈಗ ಈ ಸಂದರ್ಭದಲ್ಲಿ.
ಹೌದು ಹೌದು.
ನಮ್ಮದೇ ಒಂದು ಈಗ ನಮ್ದು ಎಲ್ಲರೂ ನಮಗೆ ಸಿರ್ಸಿಯವ್ರಲ್ಲಿ ಏನಿದ್ದಾರೆ ಕೇಳಿದ್ರೆ ಸಾಧಾರಣ ರಿಟೈರ್ಡ್ ಹಂತದಲ್ಲೇ ಇದ್ದಾರೆ.
ಹ್ಮ್
ನಮ್ಮ ಒಂದು ಐದಾರು ಏಜೆಂಟ್ ರಿಟೈರ್ಡ್ ಅಂತ ಇದ್ದಾರೆ. ರಿಟೈರ್ಡ್ ಆಗ ಅಂದರೆ ರಿಟೈರ್ಡ್ ಪ್ಲಸ್ ಇದ್ದಾರೆ, ಅರವತ್ತು ಅರವತ್ತೈದು ವರ್ಷ ಮೇಲೆ ಇದ್ದಾರೆ. ಅಂಥವ್ರಿಗೆಲ್ಲ ಸ್ವಲ್ಪ ಪೆನ್ಷನ್ನು ಅದು ಇದು ಸಿಕ್ಕಿದ್ರೆ ಒಂದು ಸ್ವಲ್ಪ ಸ್ವ ಅನುಕೂಲ ಆಗ್ತದೆ.
ಅನುಕೂಲ ಆಗುತ್ತೆ. ಇವತ್ತಿನ PRIME GUEST ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ಗಣೇಶ್ ಪ್ರಭು ಇವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊತೀನಿ.
ವಿಶ್ವಂಭರ ಚಾನಲ್ಲು ಚೆನ್ನಾಗಿ ಬರ್ತಾಯಿದೆ. ಈಗ ನಾವು ದಿನ PRIME GUEST ಕಾರ್ಯಕ್ರಮ ಆಗಲಿ, ಬಡ ಕ್ರೈಮ್ ಕಾರ್ಯಕ್ರಮ ಆಗಲಿ, ಕಡೆಗೆ ಈಗ ಸುದ್ದಿ ಆಗಲಿ ಚೆನ್ನಾಗಿ ಬರ್ತಾಯಿದೆ. ಪತ್ರಿಕೆನೂ ಅವರು ವಾರ ಒಂದು ಪತ್ರಿಕೆ ಮಾಡ್ತಾಯಿದ್ದಾರೆ. ವಾರ ಪತ್ರಿಕೆಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ನಾನು ಈ ಸಂದರ್ಭ ಕೇಳ್ತೇನೆ ಕೇಳ್ಕೊತೇನೆ. ಯಾಕಂದರೆ ಈಗ ಪಾಪ ಭಾಳ ಈಗ ಪತ್ರಿಕೆ ತುಂಬ ಆಗಿದೆ ಅಂತ ಹೇಳಿದ್ರು ಸಿರ್ಸಿಯಲ್ಲಿ ಪತ್ರಿಕೆ ಕಡಿಮೆ ಇದೆ, ಮತ್ತು ವಾರಪತ್ರಿಕೆ ಇಲ್ಲ ಅಂತ ಹೇಳ್ಬೋದು. ಮಧ್ಯೆ ಒಂದು ಯಾವುದೋ ಒಂದು ಎರಡು ಪತ್ರಿಕೆ ಬಂದಿತ್ತು, ಅದು ಈಗ ಬಂದಾಗಿದೆ, ಕಡಿಮೆ ಇದೆ.
ಗಣನೀಯ ಕಡಿಮೆ ಇದೆ.
ವಾರಪತ್ರಿಕೆ ಇಲ್ಲ ಸಿರ್ಸಿ ಮಟ್ಟಿಗೆ ನೋಡ್ಲಿಕ್ಕೆ ಹೋದರೆ.
ಸೊ ಒಳ್ಳೆಯ ಪತ್ರಿಕೆ, ಒಳ್ಳೆಯ ಪ್ರಯತ್ನ ಮಾಡ್ತಾಯಿದ್ದಾರೆ. ಅದಕ್ಕೆ ಒಳ್ಳೆಯ ಸಪೋರ್ಟ್ ಮಾಡಬೇಕು ಎಲ್ಲರೂ. ಬರೀ ಒಂದು ರೇಟ್ ಎಷ್ಟಿತ್ತು?
ಹದಿನೈದು ರೂಪಾಯಿ.
ಹಾಂ, ಹದಿನೈದು ರೂಪಾಯಿ. ಹದಿನೈದು ರೂಪಾಯಿ ವಾರದಲ್ಲಿ ಹದಿನೈದು ಒಂದು ಹದಿನೈದು ರೂಪಾಯಿ ಕೊಟ್ಟು ಪತ್ರಿಕೆ ತೊಗೊಂಡ್ರೆ ಅದೇನು ಅಷ್ಟು ಹೊರೆ ಅನಿಸೋದಿಲ್ಲ. ಈಗಿನ ಕಾಲದಲ್ಲಿ ಒಂದು ನಾವು ಚಾಕ್ಲೇಟ್ ತೊಗೊಳಕ್ಕೆ ಹತ್ತು ರೂಪಾಯಿ ಕೊಡ್ತೇವೆ. ಒಂದು ಹದಿನೈದು ರೂಪಾಯಿ ಕೊಟ್ಟು ಒಂದು ಪತ್ರಿಕೆ ತೊಗೊಂಡ್ರೆ ಏನು ತಪ್ಪಿಲ್ಲ. ಮತ್ತೀಗ ಅವರು ವರ್ಷದ ಸರ್ಪ್ರೈಸ್ ತೊಗೊಳ್ತಾ ಇದ್ದಾರೆ. ಬರೀ ಎಂಟುನೂರು ರೂಪಾಯಿಗೆ ಐವತ್ತೆರಡು ವಾರ ಪತ್ರಿಕೆ ಕೊಡ್ತಾಯಿದ್ದಾರೆ. ಅದಕ್ಕಾಗಿ ಅದೇನು ದೊಡ್ಡ ಹೊರೆ ಅನಿಸೋದಿಲ್ಲ. ಈಗ ಅದನ್ನು ಸಪೋರ್ಟ್ ಮಾಡಬೇಕು. ಹೊಸ ಪತ್ರಿಕೆಗೆ ನಾವು ನಾವಾಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಮತ್ತೆ ಯಾರು ಸಪೋರ್ಟ್ ಮಾಡೋದಿಲ್ಲ. ಅದನ್ನ ಮುದ್ದಾಮ್ ಸಪೋರ್ಟ್ ಮಾಡಬೇಕು ಅಂತೇಳಿ ಈ ಸಂದರ್ಭ ಹೇಳ್ತೇನೆ.
ಓಕೆ, ಧನ್ಯವಾದ.
ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.